ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital TV, ನಾನು ಶ್ವೇತಾ ಶೇಟ್. ಮಾಜಿ ಕೇಂದ್ರ ಸಚಿವ ಅನಂತಕುಮಾರ್ ಹೆಗಡೆ ರಾಜಕೀಯದಿಂದ ದೂರ ಉಳಿದರೂ ವಿವಾದಗಳು, ಬೆದರಿಕೆಗಳು ಅವರನ್ನ ಬಿಡುತ್ತಿಲ್ಲ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ಓವರ್ಟೇಕ್ ವಿಚಾರದಲ್ಲಿ ಹಲ್ಲೆ ಪ್ರಕರಣ ವಿವಾದ ಸೃಷ್ಟಿಯಾದರೆ ಇದೀಗ ಜೀವ ಬೆದರಿಕೆಯ ಮೇಲ್ ಬಂದಿದ್ದು ಕೋರ್ಟ್ ಮೂಲಕ ಪ್ರಕರಣ ದಾಖಲಿಸಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಮಾಜಿ ಕೇಂದ್ರ ಸಚಿವ ಅನಂತಕುಮಾರ್ ಹೆಗಡೆಗೆ ನಿರಂತರ ಜೀವ ಬೆದರಿಕೆ. ಕೋರ್ಟ್ ಮೂಲಕ ಪ್ರಕರಣ ದಾಖಲಿಸಿದ ಮಾಜಿ ಕೇಂದ್ರ ಸಚಿವರ ಆಪ್ತ ಕಾರ್ಯದರ್ಶಿ. 2018ರಿಂದ 10ಕ್ಕೂ ಹೆಚ್ಚು ಜೀವ ಬೆದರಿಕೆ ಪ್ರಕರಣ ದಾಖಲಿಸಿರುವ ಮಾಜಿ ಕೇಂದ್ರ ಸಚಿವ ಅನಂತಕುಮಾರ್ ಹೆಗಡೆ. ಖಲಿಸ್ತಾನ್ ಸಂಘಟನೆ ಸೇರಿದಂತೆ ಹಲವು ಅನಾಮಧೇಯರಿಂದ ದೂರವಾಣಿ ಕರೆ. ರಾಜ್ಯದ ಫೈರ್ ಬ್ರ್ಯಾಂಡ್ ಎಂದೇ ಪ್ರಸಿದ್ಧವಾಗಿದ್ದ ಪ್ರಖರ ಹಿಂದೂವಾದಿ ಮಾಜಿ ಕೇಂದ್ರ ಸಚಿವ ಅನಂತಕುಮಾರ್ ಹೆಗಡೆ ರಾಜಕೀಯದಿಂದ ದೂರ ಉಳಿದು ಸದ್ಯ ತಮ್ಮ ಪಾಡಿಗೆ ತಮ್ಮ ಉದ್ಯಮದಲ್ಲಿದ್ದಾರೆ. ರಾಜಕೀಯದಲ್ಲಿ ಸಕ್ರಿಯರಾಗಿದ್ದ ಹೆಗಡೆ ಸದಾ ವಿವಾದದ ಕೇಂದ್ರವಾಗಿರುತ್ತಿದ್ದರು. ಇದೀಗ ರಾಜಕೀಯದಿಂದ ದೂರ ಉಳಿದರೂ ವಿವಾದ ಹಾಗೂ ಜೀವ ಬೆದರಿಕೆಗಳು ಅವರನ್ನು ಮಾತ್ರ ಬಿಡುತ್ತಿಲ್ಲ. ಇತ್ತೀಚೆಗೆ ಬೆಂಗಳೂರಿಗೆ ತೆರಳುವಾಗ ಓವರ್ಟೇಕ್ ವಿಚಾರದಲ್ಲಿ ಹಲ್ಲೆ ಪ್ರಕರಣದಲ್ಲಿ ಅನಂತಕುಮಾರ್ ಹೆಗಡೆ ಮತ್ತು ಗನ್ಮ್ಯಾನ್ ವಿರುದ್ಧ ಪ್ರಕರಣ ದಾಖಲಾಗಿ ವಿವಾದ ಎದ್ದಿತ್ತು. ಆದರೆ ಇದೀಗ ಹೆಗಡೆಗೆ ಜೂನ್ 24ರಂದು ಮುಂಬೈನ 76 ವರ್ಷದ ವೃದ್ಧ ವಿನೀತ್ ಕಚೇರಿಯ ಎಂಬಾತ ಇಮೇಲ್ ಮಾಡುವ ಮೂಲಕ ಜೀವ ಬೆದರಿಕೆ ಹಾಕಿದ್ದು, ದೂರು ನೀಡಲು ಹೋದಾಗ ಶಿರಸಿ ಮಾರುಕಟ್ಟೆ ಠಾಣೆಯಲ್ಲಿ ಅಸೂಚನಾ ಅಪರಾಧವೆಂದು ಹಿಂಬರಹ ನೀಡಿದರು. ನಂತರ ಶಿರಸಿ ನ್ಯಾಯಾಲಯದ ಮೊರೆ ಹೋದ ಹೆಗಡೆ ಆಪ್ತ ಕಾರ್ಯದರ್ಶಿ ಸುರೇಶ್ ಶೆಟ್ಟಿ ಅವರ ಪರವಾಗಿ ಜೂನ್ 11ರಂದು ಪೊಲೀಸರು ದೂರು ದಾಖಲಿಸಿಕೊಳ್ಳುವಂತೆ ಸೂಚಿಸಿತು. ಇದರಂತೆ ಜುಲೈ 18ರಂದು ದೂರು ದಾಖಲಿಸಿಕೊಳ್ಳಲಾಗಿದೆ.
ಪೊಲೀಸ್ ಠಾಣೆಗೆ 24/6/25ರಂದು ಒಂದು NC ಒಂದು ದಾಖಲೆ ಆಗುತ್ತೆ. ಏನಂದ್ರೆ ಇವರು ಶ್ರೀ ಸುರೇಶ್ ಗೋವಿಂದ ಶೆಟ್ಟಿ ಅವರು ಶ್ರೀ ಅನಂತ್ ಕುಮಾರ್ ಹೆಗಡೆ ಅವರ ಆಪ್ತ ಕಾರ್ಯದರ್ಶಿ ಅವರು. ಅವ್ರು ಹೇಳಿ ಕೊಟ್ಟಿದ್ದ ಕಂಪ್ಲೇಂಟ್ ಏನಂದ್ರೆ anantkumarhegde@gmail.com ಈ ಮೇಲ್ಗೆ ಮತ್ತು ದೂರವಾಣಿ ಸಂಖ್ಯೆ ಕೊಟ್ಟಿದ್ದಾರೆ. ಮತ್ತು ಒಬ್ರು ಮುಂಬೈಯಿಂದ ಒಬ್ರು ವಿನೀತಾ ಕಜೇರಿ ಅನ್ನೋರು 76 ವರ್ಷ ಅವರು ಒಂದು ಥ್ರೆಟ್ ಮೇಲ್ ಅಂತ ಕಳಿಸಿರ್ತಾರೆ. ಅದರಲ್ಲಿ ಬೈದು ಅದು ಥ್ರೆಟ್ ಮೇಲ್ ಕೊಟ್ಟಿರೋದ್ ಬಗ್ಗೆ NC ಕೊಟ್ಟಿರ್ತಾರೆ. ಇದು ನಾವು ಕೋರ್ಟ್ ಕಳಿಸಿ ಅದು ಕೋರ್ಟ್ ಪರ್ಮಿಷನ್ ನಂತರ ಅದು ಇವತ್ತು 12:30 ಗಂಟೆಗೆ ಅದ್ರ ಬಗ್ಗೆ FIR ದಾಖಲೆ ಆಗಿದೆ. FIR ದಾಖಲೆ ಆಗಿದ್ದು ನಾವು ಒಂದು ಇನ್ವೆಸ್ಟಿಗೇಟ್ ಮಾಡ್ತೀವಿ.
ಸರ್, ಈ ಹಿಂದೆ ಸುಮಾರು
ಇದ್ರಲ್ಲಿ ನಾವು ಇನ್ವೆಸ್ಟಿಗೇಟ್ ಮಾಡ್ತೀವಿ. ಆ ಥರ ಯಾವ್ದಾದ್ರು ಸಿಚುವೇಶನ್ ಆ ಥರ ಇದ್ರೆ ನಾವು ಅದಕ್ಕೆ ಸಂಬಂಧಪಟ್ಟಂಗೆ ನಾವು.
ಮಾಜಿ ಕೇಂದ್ರ ಸಚಿವ ಅನಂತಕುಮಾರ್ ಹೆಗಡೆಗೆ ಜೀವ ಬೆದರಿಕೆ ಹೊಸದಲ್ಲ. 10ಕ್ಕೂ ಹೆಚ್ಚು ಕರೆಗಳು, ಮೇಲ್ಗಳು 2018ರಿಂದ ಈವರೆಗೆ ಬಂದಿದ್ದು, ಖಾಲಿಸ್ತಾನಿ ಉಗ್ರರು ಸಹ ಬೆದರಿಕೆ ಹಾಕಿದ್ದರು. ಈವರೆಗೆ ನೀಡಿದ ದೂರುಗಳು ಯಾವ ಸ್ಥಿತಿಯಲ್ಲಿದೆ, ಆರೋಪಿಗಳನ್ನ ಬಂಧಿಸಿದ್ರ ಎನ್ನುವುದನ್ನು ನೋಡಿದ್ರೆ ಎಂತವರಿಗೂ ಶಾಕ್ ಆಗುತ್ತದೆ. ಈವರೆಗೆ ನೀಡಿದ ದೂರುಗಳಿಗೆ ಸಿ ರಿಪೋರ್ಟ್ ಹಾಕಿ ಪ್ರಕರಣ ಕೈಬಿಟ್ಟ ಉತ್ತರ ಕನ್ನಡ ಪೊಲೀಸರು. 2018ರಿಂದ ಈವರೆಗೆ ನೀಡಿದ ದೂರುಗಳಿಗೆ ಸಿ ರಿಪೋರ್ಟ್ ಹಾಕಿದ ಶಿರಸಿ ಪೊಲೀಸರು. ಯಾವ ದೂರಿನಲ್ಲೂ ಪ್ರಗತಿ ಇಲ್ಲ, ಬಂಧನವಿಲ್ಲ. ಅನಂತಕುಮಾರ್ ಹೆಗಡೆ ಶಿರಸಿಯ ಕೆಎಚ್ಬಿ ಕಾಲೋನಿಯ ವಿವೇಕಾನಂದ ನಗರದಲ್ಲಿ ವಾಸವಾಗಿದ್ದಾರೆ. ಹೀಗಾಗಿ ಶಿರಸಿ ಮಾರುಕಟ್ಟೆ ಠಾಣೆಯಲ್ಲಿಯೇ ಬಹುತೇಕ ದೂರುಗಳು ದಾಖಲಾಗಿವೆ. 22 ಏಪ್ರಿಲ್ 2018ರಂದು ಅನಾಮಧೇಯ ಕಾಲ್ ಬಂದಿದ್ದು ತಲೆ ಕಡಿಯುವ ಬೆದರಿಕೆ ಹಾಕಿದ್ದರು. ಈ ಕುರಿತು ಶಿರಸಿ ಮಾರುಕಟ್ಟೆ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. 2019 ಫೆಬ್ರವರಿ ಏಪ್ರಿಲ್ನಲ್ಲಿ ಮತ್ತೆ ಕೊಲ್ಲುವ ಬೆದರಿಕೆ ಕರೆ ಮಾಡಲಾಗಿತ್ತು. ಈ ಕುರಿತು ಶಿರಸಿ ಮಾರುಕಟ್ಟೆ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದರು. ಇದಾದ ನಂತರ 2020ರ ಜುಲೈ 27ರಂದು ಖಲಿಸ್ತಾನಿ ಉಗ್ರರು ಕರೆ ಮಾಡಿ ಕೊಲ್ಲುವ ಬೆದರಿಕೆ ಹಾಕಿದ್ದರು. ಈ ಕುರಿತು ಖುದ್ದು ಹೆಗಡೆಯವರೇ ದೂರು ನೀಡಿದ್ದರು. 5 ಏಪ್ರಿಲ್ 2021ರಂದು ಮನೆಗೆ ಕರೆ ಮಾಡಿ ಜೀವ ಬೆದರಿಕೆ ಹಾಕಿದ್ದು, ಈ ಪ್ರಕರಣ ಸಹ ಶಿರಸಿ ಮಾರುಕಟ್ಟೆ ಠಾಣೆಯಲ್ಲಿ ದಾಖಲಾಗಿತ್ತು. ಈ ದೂರುಗಳೆಲ್ಲ ಶಿರಸಿ ಮಾರುಕಟ್ಟೆ ಠಾಣೆಯಲ್ಲಿ ಪೊಲೀಸರು ಸಿ ರಿಪೋರ್ಟ್ ನೀಡಿದ್ದರು. ಇದಲ್ಲದೆ 2018ರಲ್ಲಿ ಶಿರಸಿ ನಗರ ಠಾಣೆಯಲ್ಲಿ, 2018ರಿಂದ 2021ರವರೆಗಿನ ಮಾರುಕಟ್ಟೆ ಠಾಣೆಯಲ್ಲಿ 4 ಪ್ರಕರಣಗಳು ಫೇಸ್ಬುಕ್ನಲ್ಲಿ ಅವಹೇಳನ, ಧಮಕಿ ಪ್ರಕರಣ ದಾಖಲಿಸಿದ್ದಾರೆ. ಇವು ಸಹ ಸಿ ರಿಪೋರ್ಟ್ ನೀಡಲಾಗಿದೆ. ಅನಂತಕುಮಾರ್ ಹೆಗಡೆ ಸಂಸದರಾಗಿ, ಕೇಂದ್ರ ಸಚಿವರಾಗಿದ್ದಾಗಲೇ ಖುದ್ದು ಅವರು ಹಾಗೂ ಅವರ ಆಪ್ತ ಕಾರ್ಯದರ್ಶಿ ದೂರು ನೀಡಿದರೂ ಯಾವ ತನಿಖೆ ಪ್ರಗತಿ ಕಾಣದೆ ಇಲ್ಲಿಯವರೆಗೆ ಯಾರನ್ನೂ ಬಂಧಿಸದೆ ಶಿರಸಿ ಠಾಣೆ ಪೊಲೀಸರು ವಿಫಲರಾಗಿದ್ದಾರೆ. ಹೀಗಾಗಿ ಈ ಪ್ರಕರಣವನ್ನಾದರೂ ಗಂಭೀರವಾಗಿ ಪರಿಗಣಿಸಿ ತನಿಖೆ ನಡೆಸಿ ಅವರನ್ನು ಬಂಧಿಸುವಂತೆ ಅವರ ಆಪ್ತ ಕಾರ್ಯದರ್ಶಿ ಸುರೇಶ್ ಶೆಟ್ಟಿ ಮನವಿ ಮಾಡಿದ್ದಾರೆ.
ಜೂನ್ 24ನೇ ತಾರೀಕಿನಂದು ವಿನೀತ್ ಕಚೇರಿಯ ಅನ್ನುವ ಹೆಸರಿನಿಂದ ಮಾನ್ಯ ಕೇಂದ್ರ ಸಚಿವರಾದ ಶ್ರೀ ಅನಂತಕುಮಾರ್ ಹೆಗಡೆಯವರ ಮೇಲಿಗೆ ಬೆದರಿಕೆ ಹಾಕಿ ಮೇಲ್ ಕಳಿಸಿರ್ತಾರೆ. ನಿಮ್ಮನ್ನು ಕಾರಿನಡಿ, ಲಾರಿ ಅಡಿ ಸಿಲುಕಿಸಿ ಸಾಯಿಸಬೇಕು ಅನ್ನಿಸ್ತದೆ, BJPಯವರು ನೀವು, ಅಂಥವ್ರು ಇಂಥವ್ರು ಅಂತ ಕೆಟ್ಟ ಕೊಳಕು ಭಾಷೆಯಲ್ಲಿ ಇಮೇಲ್ ಕಳಿಸಿರ್ತಾರೆ. ಈ ಆನಂತರ ನಾನು ಹೋಗಿ ಮಾನ್ಯ ಶ್ರೀ ಅನಂತಕುಮಾರ್ ಹೆಗಡೆ ಅವರು ಇಲ್ಲ ಇದ್ರ ಬಗ್ಗೆ ದೂರು ಕೊಡು ಅಂತ ಅವರ ನಿರ್ದೇಶನದ ಮೇರೆಗೆ ನಾನು ಹೋಗಿ ಮಾರ್ಕೆಟ್ ಪೊಲೀಸ್ ಸ್ಟೇಷನಲ್ಲಿ ದೂರು ದಾಖಲು ಮಾಡ್ತೇನೆ. ಆನಂತರ ಅದನ್ನು ನ್ಯಾಯಾಲಯದಲ್ಲಿ ಅದನ್ನು ಅನುಮತಿ ತಗೊಬರ್ರಿ ಅಂತ ಪೊಲೀಸರು ಹೇಳಿ ನಮಗೊಂದು ಹಿಂಬರ ಕೊಡ್ತಾರೆ. ಆ ಹಿಂಬರ ಇಟ್ಟುಕೊಂಡು ನ್ಯಾಯಾಲಯದಲ್ಲಿ ಹೋಗಿ ಘನ ನ್ಯಾಯಾಲಯ ದಿನಾಂಕ 11/7/2025ರಂದು FIR ಮಾಡಿ ತನಿಖೆ ಮಾಡಿ ಅಂತ ಆದೇಶ ಮಾಡ್ತದೆ. ಅದರ ಪ್ರಕಾರನೇ ಇವತ್ತು ದಿನಾಂಕ ಇವತ್ತು ಶುಕ್ರವಾರ ದಿನ FIR ಆಗಿರ್ತದೆ. ಈ ಹಿಂದೆ ಮಾನ್ಯ ಸಚಿವ ಶ್ರೀ ಅನಂತಕುಮಾರ್ ಹೆಗಡೆ ಅವರಿಗೆ ಅನೇಕ ದೂರುಗಳು ಬರ್ತಾ ಇತ್ತು, ಬೆದರಿಕೆ ಕರೆಗಳು ಬರ್ತಾ ಇತ್ತು. ಆ ಬೆದರಿಕೆ ಕರೆಗಳಿಗೂ ಕೆಲವು ದೂರು ಕೊಟ್ಟಿರ್ತೇನೆ. ಇದ್ರ ಬಗ್ಗೆ ಸೂಕ್ತ ಪೊಲೀಸರು ಸೂಕ್ತ ತನಿಖೆ ಮಾಡಿ ಆರೋಪಿಯನ್ನು ಪತ್ತೆ ಹಚ್ಚಬೇಕು ಅಂತ ಹೇಳಿ ಈಗಾಗಲೇ ಜೀವ ಬೆದರಿಕೆ ಇರೋದ್ರಿಂದ ಅವರಿಗೆ ಭದ್ರತೆ ಕೂಡ ಒದಗಿಸಿರ್ತಾರೆ ಸರ್ಕಾರದಿಂದ. ಇದನ್ನು ಪೊಲೀಸರು ಗಂಭೀರವಾಗಿ ಪರಿಗಣಿಸಿ ಆರೋಪಿಗಳನ್ನು ಪತ್ತೆ ಮಾಡಬೇಕಂತ ವಿನಂತಿ ಮಾಡ್ತೇನೆ.
ಇನ್ನು ನಿರಂತರ ಜೀವ ಬೆದರಿಕೆ ಬರುತ್ತಿರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಮಾಜಿ ಕೇಂದ್ರ ಸಚಿವರ ಭದ್ರತೆಗಾಗಿ 2 ಗನ್ಮ್ಯಾನ್ ಎಸ್ಕಾರ್ಟ್ ನೀಡಿದ್ದು, ಮನೆಗೆ ಓರ್ವ ಹೆಡ್ ಕಾನ್ಸ್ಟೇಬಲ್ ಸೇರಿ 3 ಜನ ಸಿಬ್ಬಂದಿಯ ಭದ್ರತೆ ನೀಡಿದೆ. ಆದರೆ ಈವರೆಗೂ ದಾಖಲಾದ ಪ್ರಕರಣದಲ್ಲಿ ಮಾತ್ರ ಯಾವೊಬ್ಬ ವ್ಯಕ್ತಿಯನ್ನು ಬಂಧಿಸಲಾಗದೆ ಸಿ ರಿಪೋರ್ಟ್ ನೀಡಿದ್ದು ಮಾತ್ರ ದುರಂತ.